ಎಂತದು ಇಲ್ಲ ಸುಳ್ಳು ಯಾರ್ ಸುಳ್ಳು ಅಲ್ಲ sir ನೀವ್ ಏನ್ ಅಲ್ಲ sir ಸುಳ್ಳು ಅಂತ ಹೇಳ್ತಿರಲ್ಲ sir ನೀವ್ ಹೆಂಗ್ ಹೇಳ್ತಿರ ಅಂತ ಸುಳ್ಳು ಅಂತ ನೂರಕ್ ನೂರ್ fake ಅಪ್ಪ ಅದು ನೀವ್ ಬೇಕಾದ್ರೆ ಯಾರನ ಕೇಳಿ ಅಲ್ಲ sir ಇಡಿ ಕರ್ನಾಟಕ ಜನತೇನೆ ಎಲ್ಲ ರೊಚ್ಚಿಗೆದೈತಿ ಏನ್ ನೀವ್ ಸುಳ್ಳು ಅಂತ ಹೇಳ್ತಿರಲ್ಲ ಹೆಂಗ್ ಅಂತ ಇನ್ನು ಯಾ ಮಾತು ಹೇಳ್ತಿರೋದು ದುಡ್ಡು ಕಟ್ಟಲಿದ್ರು ಹಂಗ್ ಮಾಡ್ತಾರೆ ಈಗ ಯಾರ ನಿಯತ್ತು ತಗೊಂಡ್ಬಂದು ಕಟ್ಟಲ್ಲ ಯಾರು ಮಾಡಲ್ಲ ಹಂಗೆ ಅಲ್ಲ ಸರ್ ನೀವು ಯಾ ಯಾವ ಲೆಕ್ಕಕ್ಕೆ ಹೇಳ್ತೀರಾ ಯಾವ ಲೆಕ್ಕಕ್ಕೆ ಅರ್ಥ ಆಗಲ್ಲ ಅಲ್ಲ ಸರ್

ಬರಲ್ಲ ಸರ್ ಅದು ಎಲ್ಲ ಬಗೆಹರಿ ಬೇಕು ಅದೆಲ್ಲ ಬಗೆಹರಿದ್ ಮೇಲೆ ನಾವೇ ಬಂದ್ರಪ್ಪ ಆಯ್ತು ನಿನ್ಗೆ ಎರಡ್ ಲಕ್ಷ ರೂಪಾಯಿ ಅಸೂಲ್ ಕೊಡಪ್ಪ ನಾವ್ ಕೊಟ್ಟಿರೋದ್ ಅಂದ್ರೆ ಏನ್ sir ಅಸೂಲ್ ಕೊಟ್ಟು ಅಂದ್ರೆ ಅಸೂಲ್ ಕೊಟ್ಟು ಅಂತ ಅಂದ್ರೆ bank ನವರು ಬರಕ್ sir ನೀವ್ ಬರಂಗಿಲ್ಲ ಏ bank ನವರ ಹತ್ರ ಹೋಗಿದ್ದೆ ನೀನು ಅವತ್ತು ಇಸ್ಕೊಂಡ್ ಬರಕ್ಕೆ ಅಲ್ಲ sir ನಿಮ್ಮರ ಹತ್ರ ಹೇಳಿದ್ರ sir ವೀರೇಂದ್ರ ಹೆಗ್ಡೆ ಅಲ್ಲ ಅವರು ಅವರ ಹತ್ರ ಅವರು ನಿನ್ನ ಅವರ ಹತ್ರ ಹೋಗಿದ್ದೆ bank ಗೆ ಹೋಗಿದ್ದೆ ಅಮರಕ್ಕೆ ಆ ದುಡ್ಡು ತಮ್ರಕ್ bank ಗೆ ಹೋಗಿದ್ದೆ ಅಲ್ಲ sir bank ಹೋಗಿಲ್ಲ ಮತ್ತೆ ನಿಮ್ ಹತ್ರ ಹೇಳಿದ್ರಲ್ಲ ನಾವ್ ಕೊಟ್ಟಿಲ್ಲ bank ನವರು ಕೊಟ್ರು

ఇవేసి అక్రమూడు సుమ్ ఇంతా సార్ ನೀವ್ ಮಾಡ ಈಗ ಐದ್ ರೂಪಾಯಿ ಬಡ್ಡಿ ಕೆಲಸ ಮಾಡೋ ಐದ್ ರೂಪಾಯ್ ರೂಪಾಯಿ ಬಡ್ಡಿ ತಗೊಂಡು ಜನರು ಹಾಳ್ ಮಾಡ್ತಿದಾರಲ್ಲ ಹೊಲಾ ಮನೆ ಆಸ್ತಿ ಬರ್ಸ್ಕೊಂಡು ಅಂತವ್ರಿಗೆ ಮಾಡೋದು ಜನರಿಗೆ ಒಳ್ಳೇದ್ ಮಾಡಕತಿವಿ ನಾವು ಹತ್ ರೂಪಾಯಿ ಬಡ್ಡಿ ತಗೊಂಡು ಜನರ ಹತ್ರ ಬಾನ್ ಬರ್ಸ್ಕೊಂಡು ಮನೆ ಬರ್ಸ್ಕೊಂಡು ಐದ್ ರೂಪಾಯಿ ಬಡ್ಡಿ ಕೊಟ್ಟು ಕೊನೆಗೆ ಮನೆ ಆಸ್ತಿ ಎಸ್ಕೊಂತಾರಲ್ಲ ಅಲ್ಲ ಇಷ್ಟೆಲ್ಲ ಅವ್ರೆಲ್ಲಾ ಇದು ಮಾಡಿದ್ರು ಕೂಡ ಅವ ಒಂದ್ ಬಂದ್ ಮೀಡಿಯಾದ್ರ ಮುಂದ್ ಮಾತಾಡಿಲ್ಲಪ್ಪ ನಿಮಾತ ನಮಗ್ ಅದ ಆಚಾರ ಆಗತ್ತೆ ಯಾರು ಹೆಗ್ಡಿ ಅವ್ರಿಗ್ ಅವ್ರು ಕರೆಕ್ಟ್ ಇದ್ದವ್ರು ಕರೆಕ್ಟ್ ಇದ್ದವ್ರು ಬಂದ್ ಮಾತಾಡಬೇಕ ಸರ್ ಏ ಡೈ ಬೈ ಬಂದ್ ಮಾತಾಡ್ತಾ ಕರೆಕ್ಟ್ ಆಗಿ ಇದ್ದಾರ ಅದ್ ಬಾ ಮಾತಾಡ್ಸೀವಲ್ಲಾ ಅಲ್ಲಿ ಇಲ್ಲಿ ನಮ್ಮ ಸ್ಟೇಟ್ ಪರ್ಮಿಷನ್ ಐತೆ ಸುಮ್ನೆ ಕಾಂಜಿ ಪಿಜಿ ಇಂಥವರಿಗೆಲ್ಲ ನಾವ್ ಯಾಕೆ ಸ್ವಲ್ಪ ದೊಡ್ಡ ದೊಡ್ಡ ಮೀಡಿಯಾಗೆಲ್ಲಾ ನಾವು ನ್ಯೂಸ್ ತೋರ್ಸಬೇಡ ಅಂತ ಹೇಳ್ಬೋದು ಇಷ್ಟೇ ಆಡ್ತಾರ ಅದು ಆ ಸುಮ್ ಸುಮ್ನೆ ಅಪಪ್ರಚಾರ ಮಾಡೋರಿಗೆಲ್ಲ ಸುಮ್ನೆ ನಾವು issue ಮಾಡಿ ಅಲ್ಲ sir ಅಲ್ಲ ನಾನ್ ನಿಮ್ಗೆ ಒಂದೇ ಒಂದ್ ಮಾತ್ ಹೇಳಕ್ ಹೇಳ್ತೀನಿ ನಿಮ್ ಆತ್ಮ ಸಾಕ್ಷಿ ಮುಟ್ಟಿಯಂದು ನಿಮ್ಮ ಆತ್ಮ ಸಾಕ್ಷಿಯಿಂದ ನಿಮ್ಮ ನಿಮ್ ಪೂರ್ವಕವಾಗಿ ಹೇಳ್ರಿ sir ಇದು ಸುಳ್ಳು ಫೇಕ್ ಅಂತ ಅಂದ್ ಹೇಳ್ಬಿಡ್ರಿ ನಿಮ್ ಆತ್ಮ ಸಾಕ್ಷಿ ಮುಟ್ಟಿ ಹೇಳ್ರಿ ನೀವ್ ಅದನ್ನ ಆ ಡಿಪಾರ್ಟ್ಮೆಂಟ್ ನಾಗ್ ಕೆಲ್ಸ ಮಾಡ್ತಾನೆ ಅನ್ನೋದ್ ಮರ್ತ್ ನೀವ್ ಹೇಳ್ರಿ ಏ ಇಲ್ಲೋ ಅದೆಲ್ಲ fake ಸುಮ್ನೆ ಅದು ನಿಜವಾಗ್ಲೂ ಫೇಕ್ ಅದು ಏ ಬಿಡ್ರಿ sir ನೀವ್ ಯಾರ್ ಕಿವಿ ಹಾಕಿ ಇಲ್ಲಿ ಕರ್ನಾಟಕ ಜನ ಎಲ್ಲಾ ದಂಗೆ ಆದಾಯ್ತಿ high court ಇಂದ high court ಇಂದ notice ನೀವ್ fake ಅಂತ ಹೇಳ್ತಿರಲ್ಲ ನೀವು ಹಾ ಯಾರ್ ಕಿವಿ ಹಾಕಿ ಹೊಗಳ್ತಿರಿ ನೀವು ನಿಜವಾಗ್ಲೂ ಹೇಳ್ತೀನಿ ಕಾಲ್ percent ಅಷ್ಟೇ ಜನ ಬ್ಯಾಂಕರ್ ಕೊಟ್ರ ಬ್ಯಾಂಕರ್ ಬರ್ಲ್ ಬಿಡ್ರಿ ಸಂಘ ಅಂದ್ರ ಬ್ಯಾಂಕ್ ಇಂದ ಅಲ್ಲ ಬ್ಯಾಂಕ್ ಗೆ ಸೂರಿಟಿ ಇವ್ರು ಹಾಕಿರೋದಲ್ಲ ಯಾರ್ ಹಾಕಿರೋ ಸೂರಿಟಿ ಹೆಗಡೆ ಅವರು ಹೆಗಡೆ ಹೆಗಡೆ ಅವರು ಯಾವ ಆಧಾರದ ಮೇಲೆ ಹಾಕಿರೋ ಸೂರಿಟಿ ಹ್ಮ್ ಮತ್ತ ಅವ್ರಗ್ ನಂಬೆಲ್ಲಾ ಕೊಟ್ಟಿರೋದು ಸರ ಶುಟಿ ಆಗಿರ ಸಾರ್ ಒಂದ್ ದಿನಕ್ಕ ನಾನ್ನೂರಿಂದ ಐನೂರ್ ಕೋಟಿ ಬೆಳಿ ಇದು ಬಡ್ಡಿ ಬರ್ತಂದ್ರ ಅದು ಅಮೌಂಟ್ ಎಲ್ಲಿ ಬೇಕಾ ಸರ ಅದು ಯಾಕ್ ಸರ್ ಹಿಂಗ ಮಾಡ್ತೀರಿ ಸರ್ ನೀವು ನೀವು ತಿಳಿದಂತರಾಗಿ ಆಗಿ ವಿದ್ಯಾವಂತರ ಆತ್ಮ ಸಾಕ್ಷಿಯಿಂದ ಸ್ವಲ್ಪ ನೋಡಿ ಮಾತಾಡ್ತಾ ಅದು ಈಗ ಕೆಲಸ ಮಾಡ್ತಾನ ಬಿಟ್ಟ ಮಾತಾಡ್ರಿ ನೀವು ಈಗ ಆಯ್ತಪ್ಪಾ ಈಗ ನೀನೇ ಒಂದು ಈಗ ಯಾರಿಗ್ಯಾರ ಲೋನ್ ಬೇಕು ಅಂದ್ರ ಒಂದ್ ಲಕ್ಷ ಲಕ್ಷ ಅದೇ ದುಡ್ಡ್ ಬದಿ ಕೊಡ್ತೀಯಾ ನೀನು ಹಾಕತರ ನಮ್ ಕೈಲಿ ಕೊಡಕ್ಕೆ ನಾವ್ ಯಾಕ್ ಸುಮ್ನೆ ಅವ್ರ ಇದ್ ಮಾಡಬೇಕು ಎಷ್ಟೋ ಜನ ತಗೊಂಡ್ ಅನುಕೂಲ ಮಾಡ್ಕೊಂತಾರಲ್ಲ sir ಅನುಕೂಲನು ಅನನುಕೂಲನು ಅದು ಹೇಳ್ಕೊಂತ ಹೋದ್ರೆ ಅಕ್ರಮ ಬರೋಬ್ಬರಿ ಅಕ್ರಮ ಐತೆ ಅದೆಲ್ಲ ಹೇಳೋದಲ್ಲ sir ಅದು ಇನ್ನು ಇನ್ನು ಸ್ವಲ್ಪ ದಿನ ನಾನು ನಿಮಗೆ ಮೊದಲಿಂದ ಹೇಳ್ಕೊಂತ ಬಂದಿನಿ ನಾನು ಹೇಳ್ಕೊಂತ ಬಂದಾಗ ನಾನು ಹೆಂಗ್ ಹೇಳಕತ್ತೆ ನಾನು ಹಂಗೆ ಆಗಕತ್ತೆ ಅದು ನಿಮಗೆ ಇವತ್ತು ಹೇಳ್ತೀನಿ ಕೇಳ್ರಿ ಇನ್ನು ಮುಂದಿನ ಬಾಳ ದಂಗೆ ಆಗ್ತಾರೆ sir ಕರ್ನಾಟಕ ಜನ

ನಿಮ್ ಒಳ್ಳೇದು ಕೇಳ್ತಾ ನಾನ್ ಇರೋವರೆಗೂ ಮಾಡೋದು ಆಮೇಲೆ ನೋಡೋದು ಸರಿ ತಗೊಳ್ಳಿ ಸರ್ ನಾನ್ ಹತ್ರ ಕಟ್ಟಲ್ಲ ಸಾರ್ ನಾನ್ ಕಟ್ಟಲ್ಲ ಅದೆಲ್ಲಾ ಬೇರೆಯವ್ರಿಗೆ ನನ್ಗ್ ಫೋನ್ ಮಾಡಬ್ಯಾಡ್ರಿ ನಾನ ಇನ್ನೂ ಮಾಡಬೇಡ್ರಿ ನಮಗೆ ನಮ್ಮ ನಿಮ್ಮ ವಿಶ್ವಾಸ ಇದ್ರ ಮಾಡ್ರಿ ಮಾತಾಡಲ್ರಿ ಅದ್ರ ಬಗ್ಗೆ ಮಾತ್ರ ನನಗ್ ಫೋನ್ ಮಾಡಾಕ ಹೋಗ್ಬ್ಯಾಡ್ರಿ ಮೊನ್ನೆ ದೆಲ್ಲಿಗ್ ಹೋಗ್ಯಾರ ಮೊನ್ನೆ ದೆಲ್ಲಿ ಕೂಡನು ಚಳುವಳಿ ಮಾಡ್ಯಾರ ಅದೆಲ್ಲಾ ಬೇಕಂತ ಅಂತೀರಲ್ಲ ಸರ್ ನೀವ್ ಯಾವ ಲೆಕ್ಕ ಅಂತೀರಿ ಸರ್ ನೀವ್ ಅವ್ರ ಅಷ್ಟ್ ಕಷ್ಟಪಟ್ಟು ಪಟ್ಟ ನ್ಯಾಯಾನ

ಸೌಜನ್ಯಾಕ ಅಲ್ಲಿ ಹುರಾಡಿದ್ರು ನೀನ್ ಯಾಕೋ ಅಲ್ಲಿ ಹೊರಾಡ್ತೀಯಾ ಸೌಜನ್ಯ ಇರೋದು ಅಲ್ಲಿ ದಕ್ಷಿಣ ಕನ್ನಡದಾಗ ಹ ಹೌದು ಕರ್ನಾಟಕ ಸ ನಮ್ ಇಂಡಿಯಾ ಅದಕ್ಕೆ ನೀನು ಹೊರಾಡ್ತೀಯ ಅವ್ರ ಬಗ್ಗೆ ಹ್ಮ್ ಸರ್ ನೆಕ್ಸ್ಟ್ ಈಗಲ್ಲಿ ನಾವೆಲ್ಲಾ ಹೊಂಟೀವಿ ಇಲ್ಲೇ ನಾವ್ ಐದಾರು ಜನ ಹುಡ್ರು ಮಹೇಶ ಮಹೇಶ ತಿಮ್ಮರೊಡ್ಯಾರ ಸರ್ ಅವರಿಗೆ ಕಾಲ್ ಮಾಡೆಲ್ಲಾ ಹೇಳಿವಿ ಮಾತಾಡಿವಿ ಮತ್ತೆ